ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಮಲೆನಾಡಲ್ಲಿ ಸಿಗುವಂಥ ರೇರ್ ಥಿಂಗ್ನ ತೋರಿಸ್ತೀನಿ. ಇದೇನೆ, ಇದಕ್ಕೆ ಕಳಲೆ ಅಂತೀವಿ. ಮಲೆನಾಡು ಕಡೆ ಇದು ಬೆಳೆಯುತ್ತೆ, ಬಿದಿರು ಬೆಳೆಯುತ್ತಲ್ವ, ಬಿದಿರು ಚಿಕ್ಕದಿದ್ದಾಗ ಈ ಥರ ಇರುತ್ತೆ. ಇದನ್ನು ತಿನ್ನೋಕೆ ಉಪಯೋಗಿಸ್ತಾರೆ. ಇದನ್ನು ನಿನ್ನೆ ನಾನು ಸಿಟಿಯಿಂದ ತೊಗೊಂಬಂದೆ. ಒಂದಕ್ಕೆ ಅರವತ್ತು ಎಪ್ಪತ್ತು ರೂಪಾಯಿ ಅಂತಾರೆ. ಇದು ಒಂದು ಸೀಸನಲ್ಲಿ ಮಾತ್ರ ಬೆಳೆಯುತ್ತೆ. ಇವಾಗ ಮಳೆ ಸ್ಟಾರ್ಟ್ ಆಗುವಂಥ ಮೊದಲು ಮಾತ್ರ ಬೆಳೆಯುತ್ತೆ ಇದು. ಅವಾಗ ಮಾತ್ರ ಸಿಗುತ್ತೆ ತಿನ್ನೋಕ್ಕೆ. ಇದರಿಂದ ಸಾಂಬಾರು, ಪಲ್ಯ, ಹಸಿ ಈ ಥರ ಎಲ್ಲ ಮಾಡ್ತಾರೆ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬಟ್ ಇದನ್ನು ಕುಯ್ಯೋದು ಲೈಕ್ ಕಾನೂನು ಬಾಹಿರ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಆ್ಯಕ್ಷನ್ ತಗೋತಾರೆ ಇದನ್ನು ಕೊಯ್ದರೆ. ಬಟ್ ಒಂದಷ್ಟು ಮನೆ ಹತ್ರ ಅವ್ರ ಜಾಗದಲ್ಲಿ ಬೆಳೆ ಬೆಳೆದಿರೋದನ್ನು ತಗೊಬಂದು ಸಿಟಿ ಕಡೆ ಮಾರ್ತಾರೆ. ಇದನ್ನು ಹಾಗೇನೆ ಯಾವುದೋ ರೈತರು ಸಿಟಿಲಿ ಇಟ್ಕೊಂಡಿದ್ರು ರೋಡ್ ಪಕ್ಕ, ತೊಗೊಂಬಂದಿದ್ವಿ.